ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಒಂಬತ್ತು. ಭಿನ್ನೇಭ ಕುಂಭಗಲದುಜ್ವಲ ಶೋಣಿತಾಕ್ತ ಮುಕ್ತಾಫಲಾ ಪ್ರಕರಭೂಷಿತ ಭೂಮಿಭಾಗಃ ಬದ್ಧಕ್ರಮಃ ಕ್ರಮಗತಂ ಹರಿಣಾಧಿಪೋಸ್ಪಿ ನಾಕ್ರಾಮತಿ ಕ್ರಮಯುಗಾಚಲ ಸಂಶ್ರಿತಾಂ ತೇ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಭಿನ್ನೇಭ ಕುಂಭ ಅರ್ಥಾತ್ ಸೀಳಿದ ಆನೆಯ ತಲೆಯ ಭಾಗದಿಂದ, ಗಲಾತ್ ಅರ್ಥಾತ್ ಜಾರಿ ಬೀಳುತ್ತಿರುವ, ಉಜ್ವಲ ಅರ್ಥಾತ್ ಹೊಳೆಯುತ್ತಿರುವ, ಶ್ರೋಣಿತಾಕ್ತ ಅರ್ಥಾತ್ ರಕ್ತದೊಂದಿಗೆ ಚೆಲ್ಲಿರುವ, ಮುಕ್ತಾಫಲ ಪ್ರಕಾರ ಅರ್ಥಾತ್ ಮುತ್ತಿನ ಮಣಿಗಳ ಸಮೂಹದಿಂದ, ಭೂಷಿತ ಅರ್ಥಾತ್ ಅಲಂಕೃತವಾದ, ಭೂಮಿಭಾಗ ಅರ್ಥಾತ್ ಭೂಮಿಯ ಪ್ರದೇಶದಲ್ಲಿ, ಬದ್ಧಕ್ರಮ ಅರ್ಥಾತ್ ಪರಾಕ್ರಮದಿಂದ ಇಡುತ್ತಿರುವ ಹೆಜ್ಜೆಯುಳ್ಳ, ಹರಿಣಾಧಿಪೋಸ್ಪಿ ಅರ್ಥಾತ್ ಸಿಂಹವೂ ಕೂಡ, ತೇ ಅರ್ಥಾತ್ ನಿಮ್ಮ, ಕ್ರಮಯುಗಾಚಲ ಸಂಶ್ರಿತಂ ಅರ್ಥಾತ್ ಎರಡು ಪಾದಗಳೆಂಬ ಪರ್ವತವನ್ನು ಆಶ್ರಯಿಸತಕ್ಕವನು, ಕ್ರಮಗತ ಅರ್ಥಾತ್ ಕಾಲಿಗೆ ಬಿದ್ದು, ನಾಕ್ರಾಮತಿ ಅರ್ಥಾತ್ ಆಕ್ರಮಿಸುವುದಿಲ್ಲ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಆನೆಯನ್ನು ಕಂಡ ಕೂಡಲೇ ಸಿಂಹವು ಅದರ ತಲೆಯ ಮೇಲಕ್ಕೆ ಹಾರಿ ಕುಳಿತುಕೊಂಡು ಅದರ ಕುಂಭಸ್ಥಲವನ್ನು ಬಗೆದು ಹಾಕುತ್ತದೆ. ಆಗ ರಕ್ತದೊಂದಿಗೆ ಮುತ್ತುಗಳು ಸಹ ಚೆಲ್ಲಾಡುತ್ತದೆ.
ಆಗ ಆ ಸಿಂಹವನ್ನು ನೋಡಲು ಭಯಂಕರವಾಗಿರುತ್ತದೆ. ಇಂತಹ ಭಯಂಕರ ಆಕೃತಿಯ ಮೃಗರಾಜನು ಸಹ ಭಗವಂತನ ಪಾದಗಳೆಂಬ ಪರ್ವತವನ್ನು ಆಶ್ರಯಿಸಿದ ಭಕ್ತರಿಗೆ ಯಾವ ಹಿಂಸೆಯನ್ನು ಮಾಡುವುದಿಲ್ಲ ಎಂದು ಭಾವವು.